ರಸ್ತೆ ದುರಸ್ತಿಗೆ ಗ್ರಾಮಸ್ಥರ ಆಗ್ರಹ. ರಸ್ತೆ ದುರಸ್ತಿಗೊಳಿಸದಿದ್ದರೆ ಮುಂಬರುವ ಚುನಾವಣೆ ಬಹಿಷ್ಕಾರ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಮಾರಿಶೆಟ್ಟಿಹಳ್ಳಿ ಗ್ರಾಮದ ಕುಂದರನಹಳ್ಳಿ ಡಿರಾಂಪುರ ಸಂಪರ್ಕಿಸುವ ಮುಖ್ಯ ರಸ್ತೆಯಿಂದ ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯದವರೆಗೂ ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿ, ರಸ್ತೆ ದುರಸ್ತಿ ಮಾಡದಿದ್ದರೆ ಮುಂಬರುವ ಚುನಾವಣೆಯನ್ನು ಬಹಿಷ್ಕರಿಸಲಾಗುವುದೆಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಗ್ರಾಮದ ಮುಖಂಡ ದಕ್ಷಿಣಮೂರ್ತಿ ಮಾತನಾಡಿ, ಮಾರಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯು ಆದರ್ಶ ಗ್ರಾಮ ಪಂಚಾಯಿತಿಯಾಗಿದ್ದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಸುಮಾರು 50ರಿಂದ 60 ಮನೆಗಳಿದ್ದು ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲ ಪ್ರಾರಂಭವಾದರೆ ಶಾಲಾ ಮಕ್ಕಳು, ವಯೋವೃದ್ಧರು ಈ ರಸ್ತೆಯಲ್ಲಿ ಸಂಚರಿಸಲು ಸಾಧ್ಯವಾಗುವುದಿಲ್ಲ. ಬೇಸಿಗೆಗಾಲ ಪ್ರಾರಂಭವಾದರೆ ವಿಪರೀತ ಧೂಳಿನಿಂದ ತುಂಬಿದ್ದು ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ಎಡೆಮಾಡಿಕೊಡುತ್ತಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿದರು.
ಅಂತೇಳಿ ಮಾರ್ಚಹಳ್ಳಿ ಗ್ರಾಮದ ವಾಸಿ. ಇವಾಗ ಇಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಒಂದು ಸವಲತ್ತನ್ನು ಮಾಡಲಿಲ್ಲ. HAL company ಬಂದಿದ್ದರಿಂದ ಇದನ್ನು ಆದರ್ಶ ಗ್ರಾಮ ಅಂತ ದತ್ತು ತಗೊಂಡ್ರು. ದತ್ತು ತಗೊಂಡು ಈ ದುಡ್ಡಿಗೆ ಒಡೆಯೋದಕ್ಕೆ ಎಷ್ಟು ಪ್ಲ್ಯಾನ್ ಬೇಕೋ ಅಷ್ಟು ಮಾಡಿದ್ರೆ ಹೊರತು ಯಾವುದೇ ರೀತಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಈ ರೋಡು, ಈ ದೇವಸ್ಥಾನಕ್ಕೆ ಹೋಗೋ ರೋಡು, ಸ್ಕೂಲ್ ಹುಡುಗರಿಗೆ ಹೋಗೋಕೆ ಬರೋ ರೋಡು, 24 ಗಂಟೆ ಓಡಾಡೋ ಜನ ಈ ರೋಡ್ನಲ್ಲಿ ನೋಡಿದ್ರೆ ಮಳೆಗಾಲದಲ್ಲಿ ತಿರುಗಾಡೋಕ್ಕಾಗಲ್ಲ, ಬೇಸಿಗೆನಲ್ಲಿ ಧೂಳು, ಗಾಡಿಗಳೆಲ್ಲ ಗುಂಡಿ ಗೊಟ್ಟರುಗಳೆಲ್ಲ ಈ ಥರ ಇದೆ. ಆದರ್ಶ ಗ್ರಾಮ ಪಂಚಾಯತ್ಗೆಯಿಂದ ಯಾವುದೇ ಒಂದು ರೀತಿಯಾದಂಥ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ.
ಗ್ರಾಮದ ಮಹಿಳೆ ಸವಿತಾ ಮಾತನಾಡಿ, ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯದ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ವಾಸ ಮಾಡುತ್ತಿದ್ದು, ಇಲ್ಲಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಶಾಲಾ ಮಕ್ಕಳಿಗೆ, ವಯೋವೃದ್ಧರಿಗೆ ತೀವ್ರ ಸಮಸ್ಯೆ ಆಗುತ್ತಿದ್ದು, ಚುನಾವಣಾ ಸಂದರ್ಭದಲ್ಲಿ ಮಾತ್ರ ವಿವಿಧ ಬೇಡಿಕೆಗಳನ್ನು ಈಡೇರಿಸಿಕೊಡುವುದಾಗಿ ರಾಜಕೀಯ ಮುಖಂಡರು ಮಾತ್ರ ಮಾತನಾಡುತ್ತಾರೆ. ಚುನಾವಣಾ ಕಳೆದ ನಂತರ ಚುನಾಯಿತ ಪ್ರತಿನಿಧಿಗಳು ಇತ್ತ ತಲೆ ಹಾಕುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ದೇವಸ್ಥಾನದ ರೋಡಲ್ಲಿ ವಾಸ ಮಾಡ್ತಿದ್ದೀವಿ. ಈ ರೋಡಿಗೋಸ್ಕರ ಅರ್ಜಿ ಕೊಟ್ಟು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ. MLA, MPಗಳನ್ನೆಲ್ಲ ಮೀಟ್ ಮಾಡಿದ್ದೀವಿ. ಆದರೂ ಈ ರೋಡ್ ಆಗಿಲ್ಲ. PDO ಆಗಿ ಏನಾದ್ರು ಕೇಳಿದರೆ ಆದರ್ಶ ಗ್ರಾಮ ಪಂಚಾಯತಿ ಅಂತಾರೆ. ಆದರೆ ನಮ್ಮೂರಲ್ಲಿ ಯಾವ ವ್ಯವಸ್ಥೆನೂ ಸರಿಯಾಗಿ ಆಗಿಲ್ಲ. ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಹೈಸ್ಕೂಲ್ ಇಲ್ಲ, ಯಾವ ವ್ಯವಸ್ಥೆಯೂ ಇಲ್ದಲೆ ರೋಡ್ಗಳಿಲ್ಲ ಕರೆಕ್ಟಾಗಿ. ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಿದರು. ಕನ್ಸಿಡರ್ ಮಾಡಿದ್ದಾರೆ ಅಂತ ಅಂದಮೇಲೆ ನಮ್ಮೂರಿಗೆ ಯಾವ ವ್ಯವಸ್ಥೆ ಕೊಟ್ಟಿದ್ದಾರೆ ಬಂದು ಹೇಳ್ಬೇಕು. ಇಲ್ವಾ ಎಲ್ಲ ವ್ಯವಸ್ಥೆಗಳನ್ನು ಕರೆಕ್ಟಾಗಿ ಆಗತಕ್ಕ ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಬಾರ್ದು. ಮನೆ ಲೋನ್ ಕೇಳಿದ್ರು ಆದರ್ಶ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೆ. ಅಮೃತ ಯೋಜನೆ ಸ್ಕೀಮಲ್ಲಿ ಮನೆ ಲೋನ್ಗಳಿಗೆ 5-5 ಲಕ್ಷ ಕೊಡ್ತಿದ್ದಾರೆ. ನಾವು ತೋಟಗಳಲ್ಲಿ ಮನೆ ಕಟ್ಕೊಂಡಿದ್ದೀವಿ, ಊರಲ್ಲಿ ಕಟ್ಟೋಕೆ ಜಾಗ ಇಲ್ದಲೆ ಮನೆಗಳು ಬಿದ್ದೋಗೋ ಸ್ಥಿತಿ ಬಂದಿದ್ದೇವೆ. ಆದರೂ ಯಾರು ಇವತ್ತಿನವರೆಗೂ ತಿರುಗಿ ನೋಡ್ತಾ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಅಷ್ಟು ಬಿಟ್ಟರೆ ಇಲ್ಲಿ ಯಾರು ಒಂದು ಸ್ವಲ್ಪ ಕೇರು ತಗೊಂತಾ ಇಲ್ಲ. ಸೋಲಾರ್ ಲೈಟ್ ಹಾಕ್ತಾರೆ, ಯಾವುದೋ ಒಂದು ಮೂಲೆಯಲ್ಲಿ ಹಾಕ್ತಾರೆ, ಹೋಗ್ತಾರೆ. ಎಷ್ಟು ಮನೆಗಳಿದ್ದಾವೆ, ಎಷ್ಟು ಜನ ಮಕ್ಕಳು ಓಡಾಡ್ತಿದ್ದಾರೆ. ಈ ಪರಿಸ್ಥಿತಿ ಬಂದು ಎಲ್ಲರೂ ನೋಡ್ಬಿಟ್ಟು ಅದಕ್ಕೆ ನಮ್ಗೆ ಸರಿಯಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿಕೊಡ್ತಾ ಇದ್ದೀನಿ.